ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. NarendraModi ಅವರ ವೈಶಿಷ್ಟ್ಯವಿರುವುದೇ ಅಲ್ಲಿ. ಮೊದಲನೇದಾಗಿ ಅವರು ಉಳಿದ ಎಲ್ಲ ರಾಜಕಾರಣಿಗಳಿಗಿಂತ ಹೆಚ್ಚು ಪ್ರಸ್ತುತವಾಗಿರ್ತಾರೆ. ಎರಡನೇದ್ದು ಬಿಯಾಂಡ್ ಟೈಮ್ಸ್ ಆಲೋಚನೆಯನ್ನು ಮಾಡ್ತಾರೆ. ಅಂದರೆ ದೂರಗಾಮಿ ಆಲೋಚನೆ ಉಳ್ಳಂಥವರು, ದೂರದೃಷ್ಟಿ ಉಳ್ಳಂಥ ರಾಜಕಾರಣಿ. ಮೂರನೇದಾಗಿ ತಂತ್ರಜ್ಞಾನವನ್ನು ಸಮರ್ಪಕವಾಗಿ ಬಳಸುವಂಥವರು. ಒಬ್ಬ ರಾಜಕಾರಣಿಗೆ, ಒಬ್ಬ ಪ್ರಧಾನಮಂತ್ರಿಗೆ, ಒಬ್ಬ ಆಡಳಿತಗಾರನಿಗೆ ಇರಬೇಕಾದಂಥ ಕೌಶಲ್ಯವೇ ಅದು, ಇರಬೇಕಾದಂಥ ಕ್ವಾಲಿಟಿಯೇ ಅದು. ಆತ ಪ್ರಸ್ತುತವಾಗಿರಬೇಕು, ತಂತ್ರಜ್ಞಾನದ ಬಳಕೆ ಗೊತ್ತಿರಬೇಕು ಮತ್ತು ಮುಂದಿನ ದಿನಮಾನಗಳು ಹೇಗೆ ಇರುತ್ತವೆ ಅನ್ನೋದರ ಕುರಿತಾಗಿ ಕನಿಷ್ಠ ವಿವೇಚನೆ ಇರಬೇಕು, ದೂರಗಾಮಿ ಪ್ರವೃತ್ತಿ ಇರಬೇಕು. ಯಾಕೆ ಇಷ್ಟೆಲ್ಲ ಪೀಠಿಕೆ ಹಾಕಿದೆ? ಮೊನ್ನೆ NarendraModi ಅವರು ಭಾನುವಾರ ದಿವಸ ಉತ್ತರ ಪ್ರದೇಶದ ಕಾಶಿಯಲ್ಲಿ ಒಂದು ಸಭೆಯ ಉದ್ಘಾಟನೆಯನ್ನು ಮಾಡಿದರು. Kashi ಅಂದರೆ Waranasi, KashiVishwanathCorridor ಇರುವಂಥ ಜಾಗ, NarendraModi ಅವರ ಲೋಕಸಭಾ ಕ್ಷೇತ್ರ. ಕಳೆದ ವರ್ಷವೂ ಅಲ್ಲಿ ತಮಿಳು ಸಂಗಮಂನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು NarendraModi ಅವರು. ಇದು ಎರಡನೇ ವರ್ಷ. ಈ ಬಾರಿ ಅಲ್ಲಿ ಕಲ್ಚರಲ್ ಫೆಸ್ಟ್ ನಡೀತಾ ಇದೆ, ಸುಮಾರು 14 ದಿನಗಳ ಕಾಲ, 17ನೇ ತಾರೀಕಿಂದ 30ನೇ ತಾರೀಕುವರೆಗೂ. ಇದರ ಉದ್ಘಾಟನೆ ಮಾಡಲಿಕ್ಕೆ ಹೋಗಿದ್ರು NarendraModi ಅವರು. ನಡೆದದ್ದಲ್ಲಿ ನಮೋ ಘಾಟ್ನಲ್ಲಿ. NamoGhat ಅಂತ ಒಂದು ಘಾಟ್ ಆಗಿದೆ ಈಗ, ನೀವು Kashi ಗೆ ಹೋದಾಗ ನೋಡ್ಬೇಕನ್ನ. ಅಲ್ಲಿ ತಮಿಳು ಸಂಗಮಂನ ಸಾಂಸ್ಕೃತಿಕ ಉತ್ಸವದ ಉದ್ಘಾಟನೆ NarendraModi ಅವರಿಂದ. ವಿಶೇಷತೆ ಏನು? ಭಾಷಣ ಶುರುವಾಗುವಾಗ NarendraModi ಅವರು ಒಂದು ಮನವಿಯನ್ನು ಮಾಡ್ಕೋತಾರೆ ಅಲ್ಲಿ ಇದ್ದಂಥ ಸಭಿಕರಿಗೆ. ಬಂದವರು ಯಾರು? ತಮಿಳುನಾಡಿನಿಂದ ಬಂದಂಥ 1400 ಶಿಕ್ಷಣವೇತ್ತರು, ಬಿಸ್ನೆಸ್ ಮ್ಯಾನ್ಗಳು, ಕಲಾವಿದರು ಎಲ್ಲರೂ ತಮಿಳುನಾಡಿನಿಂದ Kashi ಗೆ ಆಗಮಿಸಿದ್ದಾರೆ ಈ ಸಭೆಯಲ್ಲಿ ಪಾಲ್ಗೊಳ್ಳಕ್ಕೆ. Kashi ತಮಿಳು ಸಂಗಮಂ ಅಂತ ಇದರ ಹೆಸರು. NarendraModi ಅವರು ಹೇಳ್ತಾರೆ, ದಯವಿಟ್ಟು ನಿಮ್ಮ ನಿಮ್ಮ ಇಯರ್ಫೋನ್ಗಳನ್ನು ನಿಮ್ಮ ಕಿವಿಗೆ ಹಾಕಿಕೊಳ್ಳಿ, ಏಕೆಂದರೆ ನಿಮ್ಮ ಭಾಷೆಯಲ್ಲಿ ನಾನು ಇವತ್ತು ಮಾತನಾಡಲಿದ್ದೇನೆ. ನೋಡಿ ಎಂಥ ಅದ್ಭುತವಾದಂಥ ಪ್ರಯೋಗ. NarendraModi ಅವರು ಉದ್ಘಾಟನಾ ಭಾಷಣವನ್ನು ಶುರು ಮಾಡ್ತಾರೆ. ಭಾಷಣವನ್ನು ಹಿಂದಿಯಲ್ಲಿ ಮಾತಾಡ್ತಾರೆ. ಆದರೆ ಅಲ್ಲಿ ಕುಳಿತಂಥ ಡೆಲಿಗೇಟ್ಸ್ ಏನಿರ್ತಾರೆ, ಸಮ್ಮೇಳನದ ಪ್ರತಿನಿಧಿಗಳೇನಿರ್ತಾರೆ, ಸಭಿಕರೇನಿರ್ತಾರೆ, ಅವರಿಗೆ ಅದು ತಮಿಳಿನಲ್ಲಿ ಕೇಳಿಸುತ್ತೆ. ತಂತ್ರಜ್ಞಾನವನ್ನು ಬಳಸುವ ಪರಿ ಇದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಮಾಡಿರುವಂಥ, ಸರ್ಕಾರವೇ ಮಾಡಿರುವಂಥ ಭಾಷಿಣಿ ಅನ್ನುವಂಥ ಆ್ಯಪನ್ನು ಬಳಸಿಕೊಂಡು ಮಾಡಿರುವಂಥ ಒಂದು ಅದ್ಭುತವಾದಂಥ ಪ್ರಯೋಗ. ಇವತ್ತು NarendraModi ಮತ್ತು ಅಮಿತ್ ಶಾ ಅವರ ಮೇಲಿರುವಂಥ ಅತಿ ದೊಡ್ಡ ಆರೋಪ ಏನಂದರೆ, ಇವರು ಉತ್ತರ ಭಾರತೀಯರು, ಇವರು ಹಿಂದಿಯಲ್ಲಿ ಮಾತಾಡ್ತಾರೆ, ನಮಗೂ ಇವ್ರಿಗೂ ಕನೆಕ್ಟ್ ಆಗೋದಿಲ್ಲ ಅಂತ ದಕ್ಷಿಣ ಭಾರತೀಯರು ಭಾಳಷ್ಟು ಜನರ ಮೂದಲಿಕೆ ಇದೆ, ಆರೋಪ ಇದೆ. ತಮಿಳುನಾಡಿನಲ್ಲಂತೂ ಅತಿ ಹೆಚ್ಚಿದೆ. ಏಕೆಂದರೆ ತಮಿಳುನಾಡಿನಲ್ಲಿರೋ ಅತಿ ದೊಡ್ಡ ಸಮಸ್ಯೆ ಏನಂದರೆ, ಅವರು ತಮ್ಮ ಭಾಷೆಯನ್ನು ಪ್ರೀತಿಸ್ತಾರೆ, ಹಾಗೆ ಉಳಿದ ಭಾಷೆಗಳನ್ನು ದ್ವೇಷಿಸ್ತಾರೆ.
ನಮ್ಮ ಭಾಷೆಯನ್ನು ಪ್ರೀತಿಸುವುದು ತಪ್ಪಲ್ಲ, ಪ್ರೀತಿಸಲೇಬೇಕು. ಏಕೆಂದರೆ ಅದು ತಾಯಿ ನುಡಿ, ಮಾತೃಭಾಷೆ, ನಮ್ಮ ಭಾವನೆಗಳಿಗೆ ಇಂಬು ಕೊಡುವಂಥದ್ದು, ನಮ್ಮ ಸಂವಹನ ಶಕ್ತಿಯನ್ನು ಹೇಳುವಂಥದ್ದು. ಆದರೆ ಇತರ ಭಾಷೆಗಳನ್ನು ದ್ವೇಷಿಸಬಾರದು. ಆದರೆ ತಮಿಳುನಾಡಿನಲ್ಲಿ ಆಗುವ ಸಮಸ್ಯೆ ಏನಂದರೆ, ಹಿಂದಿ ಭಾಷೆಯನ್ನು ದ್ವೇಷಿಸುವಂಥ ಒಂದು ಕಲ್ಚರನ್ನು ಅಲ್ಲಿಯ ರಾಜಕಾರಣಿಗಳು ಅಲ್ಲಿ ಅಮಾಯಕ ಜನರಲ್ಲಿ ಮೇಲೆ ಹೇರಿದ್ದಾರೆ. ಆ ರೀತಿಯಾದಂಥ ಒಂದು ಭಾವವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದು ದಶಕಗಳಿಂದ ಈ ಜನರ ದೌರ್ಬಲ್ಯವನ್ನು ಬಳಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಅಲ್ಲಿಯ ಜನರಿಗೆ ಇತರ ಭಾಷೆಗಳ ಸಂಪರ್ಕವೇ ಇಲ್ಲ. ಬೇರೆ ಯಾವುದೇ ಭಾಷೆ ಇರಲಿ, ಬೇರೆ ಭಾಷೆಗಳು ಅವ್ರಿಗೆ ಬೇಡ ಅಂತಾರೆ. ನನ್ನ ಭಾಷೆಯನ್ನು ಪ್ರೀತಿಸುವುದು ತಪ್ಪಲ್ಲ, ಇತರ ಭಾಷೆಯನ್ನು ದ್ವೇಷಿಸುವುದು ತಪ್ಪಲ್ವಾ? ನಾವು ಬೆಳೆಯುವುದು ಯಾವಾಗ ಅಂದರೆ ಇತರ ಎಲ್ಲ ಭಾಷೆಗಳನ್ನು ಅರಗಿಸಿಕೊಳ್ಳುವ ಕಲೆ ಬಂದಾಗ ನಮ್ಮ ಆಲೋಚನಾ ಶೈಲಿ ಬಹಳ ದೊಡ್ಡದಾದಂಥ ಕ್ಯಾನ್ವಾಸಿಗೆ ಒಳಗಾಗತ್ತೆ ಅನ್ನೋದು ಗೊತ್ತೇ ಆಗೋದಿಲ್ಲ. NarendraModi ಅವರ ಮೇಲಿದ್ದಂಥ ಈ ಆರೋಪವನ್ನು ತಳ್ಳಿ ಹಾಕಲಿಕ್ಕೆ, ಅದನ್ನು ವಿಮೋಚನೆಗೊಳಿಸಲಿಕ್ಕೆ NarendraModi ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ತಾರೆ. ಅದರ ಮೂಲಕ AI ಟೂಲನ್ನು ಬಳಸಿ ಭಾಷಣೆಯನ್ನು ಅನ್ನುವಂಥ ಟೂಲ್ ಮೂಲಕ ತಮಿಳಿನಲ್ಲಿ ಅವರ ಜೊತೆ ಮಾತಾಡ್ತಾರೆ. ಇವರು ಹಿಂದಿಯಲ್ಲಿ ಮಾತಾಡ್ತಾರೆ, ಅವರು ತಮಿಳಿನಲ್ಲಿ ಕೇಳಿಸ್ಕೋತಾರೆ. ಸ್ವತಃ NarendraModi ಅವರೇ ತಮಿಳಿನಲ್ಲಿ ಮಾತನಾಡಿದಷ್ಟು ಸುಲಲಿತವಾಗಿ, ಸುಗಮವಾಗಿ ಆ ಧ್ವನಿ ಕೇಳಿಸುತ್ತೆ. ಅಷ್ಟು ಇಂಪಾಗಿರುತ್ತೆ, ಅಷ್ಟು ಶ್ರಾವ್ಯವಾಗಿರುತ್ತೆ. ಪಕ್ಕದಲ್ಲಿರುವಂಥ ಅಣ್ಣಾಮಲೈಗೆ ಕೇಳ್ತಾರೆ NarendraModi, ನಾನು ಹೇಳ್ತಾ ಇರುವ ಭಾಷೆ ಇದೆಯಲ್ಲ, ನನ್ನ ಏರಿಳಿತಗಳು ತಮಿಳು ಭಾಷೆಗೆ ಸರಿಯಾಗಿ ಹೊಂದ್ಕೊಳ್ತಾವ ಕೇಳಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತಾರೆ NarendraModi. ನೋಡಿ, ಒಬ್ಬ ಮನುಷ್ಯನಿಗಿರಬೇಕಾದಂಥ ಸೌಜನ್ಯ ಅದು, ಅಹಂಕಾರ ಅಲ್ಲ, ಸೌಜನ್ಯ. ನಾನು ಹೇಳ್ತಾ ಇರೋದು ನಿಮಗೆ ಸರಿಯಾಗಿ ತಮಿಳಿನಲ್ಲಿ ತರ್ಜುಮೆ ಆಗ್ತಾ ಇದೆಯಾ, ಅಲ್ಲಿ ಅನುಸಂಧಾನ ಆಗ್ತಾ ಇದೆಯಾ, ಭಾವಾಭಿವ್ಯಕ್ತಿ ಸರಿಯಾಗಿದೆಯಾ ಅನ್ನುವಂಥ ಮಾತನ್ನು ಅಣ್ಣಾಮಲೈ ಕೇಳ್ತಾರೆ. ಅಣ್ಣಾಮಲೈ ತಲೆ ಆಡಿಸ್ತಾರೆ, ಸರಿಯಾಗಿದೆ ಅಂತ. ಈ ಬಾರಿಯ ಚುನಾವಣೆಯ ಅತಿ ದೊಡ್ಡ ಟ್ರಂಪ್ ಕಾರ್ಡ್ NarendraModi ಅವ್ರದ್ದು ಇದೆ. ಇದೇ ಟ್ರಂಪ್ ಕಾರ್ಡನ್ನು NarendraModi ಅವರು ಬರಲಿರುವ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಳಸಲಿರುವಂಥದ್ದು. ಅವರು ಎಲ್ಲೆಲ್ಲಿ ಭಾಷಣಕ್ಕೆ ಹೋಗ್ತಾರೋ ಈ ದೇಶದಾದ್ಯಂತ ಅಲ್ಲಿಯ ಭಾಷೆಯಲ್ಲಿ ಜನರಿಗೆ NarendraModi ಅವರ ಭಾಷಣವನ್ನು ಕೇಳಿಸುವಂಥ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. 8 ಭಾಷೆಗಳಲ್ಲಿ ಅವರ ಭಾಷಣ ತರ್ಜುಮೆ ಆಗತ್ತೆ. ಆ ಧ್ವನಿಯಲ್ಲಿ NarendraModi ಅವರೇ ಮಾತನಾಡಿದ ಹಾಗೆ ಕೇಳುತ್ತದೆ. ನೋಡಿ, ಒಬ್ಬ ರಾಜಕಾರಣಿ, ಒಬ್ಬ ಪ್ರಧಾನಮಂತ್ರಿ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದು ನೋಡಿ. ಯಾವಾಗಲೂ ನಮ್ಮ ಭಾಷೆಯವರು ಮಾತಾಡಿದಾಗ ನಮ್ಗೆ ಹೆಚ್ಚು ಆಪ್ತರು ಅನ್ನಿಸ್ತಾರೆ. ನಾವು ಯಾವುದೋ ದೇಶಕ್ಕೆ ಹೋಗಿರ್ತೀವಿ, ಇದ್ದಕ್ಕಿದ್ದ ಹಾಗೆ ಕನ್ನಡದವ್ರು ಮಾತಾಡಿದವ್ರು ಯಾರಾದ್ರೂ ಕಂಡ್ರೆ ತಕ್ಷಣ ತಿರುಗಿ ನೋಡ್ತೀವಿ, ಅವ್ರ ಜೊತೆ ಒಂದು ನಿಮಿಷ ಮಾತಾಡಬೇಕು ಅನ್ಸುತ್ತೆ, ನಮ್ಮವರು ಅನ್ನುವಂಥ ಭಾವ ಬರುತ್ತೆ. ಬೇರೆ ದೇಶ ಬಿಡಿ, ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯ, ಬಿಹಾರ್ಗೋ ಆಸಾಮ್ಗೋ ಗೌಹಾಟಿಗೋ ಮತ್ತೊಂದು ಕಡೆ ಬಿಹಾರ್ಗೋ ಎಲ್ಲೇ ಹೋಗಿರ್ತೀವಿ ಅಂದ್ಕೊಳ್ಳಿ, ಯಾರೋ ಕನ್ನಡದವ್ರು ಮಾತಾಡಿದರೆ ಅಥವಾ ಯಾವುದೋ ಒಂದು ಕನ್ನಡ ಬೋರ್ಡ್ ನೋಡಿದರೆ, ಅಲ್ಲಿ ಒಂದು ಕನ್ನಡ ಪತ್ರಿಕೆ ನೋಡಿದರೆ, ಯಾವುದೋ ಒಂದು ಕನ್ನಡದ ವ್ಯಕ್ತಿ ಮಾತನಾಡೋ ಕೇಳಿಸ್ಕೊಂಡ್ರೆ ನಮ್ಮ ತಕ್ಷಣ ಆಪ್ತ ಅನಿಸ್ಬಿಡುತ್ತೆ. ಅವ್ರ ಹತ್ರ ಹೋಗಿ ನಾವು ತಕ್ಷಣ ಸಮ್ಮೋಹಿತರಾಗಿಬಿಡ್ತೀವಿ. ಅದಕ್ಕೆ ಭಾಷೆಗಿರುವಂಥ ತಾಕತ್ತದು. ಅದು ನಮ್ಮ ಭಾವಾಭಿವ್ಯಕ್ತಿ ಮಾತ್ರ ಅಲ್ಲ, ಅದು ನಮ್ಮ ಬದುಕಿನ ಪರಿ ಕೂಡ.
ನಮ್ಮ ಧಮನಿ ಧಮನಿಯಲ್ಲಿ ಭಾಷೆ ಹರಿಯುತ್ತೆ, ನಮ್ಗೆ ಗೊತ್ತೇ ಇರೋದಿಲ್ಲ. ಅದು ನಮ್ಗೆ ಗೊತ್ತಿರಲಾರ್ದೆ ಅವ್ಯಕ್ತವಾಗಿ ನಾವು ಪ್ರೀತಿಸುವಂಥದ್ದು ಭಾಷೆ, ಯಾವತ್ತು ದುರಭಿಮಾನ ಅಲ್ಲ. ಅದನ್ನು NarendraModi ಈ ಬಾರಿಯ ಚುನಾವಣೆಯಲ್ಲಿ ಬಳಸ್ಕೊಳ್ಳಲಿದ್ದಾರೆ. 8 ಭಾಷೆಗಳಲ್ಲಿ ಅವರ ಭಾಷಣ ಕೇಳಲಿರದೆ ಯಾವ್ಯಾವ ರಾಜ್ಯಕ್ಕೆ ಹೋಗ್ತೀವಿ ಆ ಭಾಷೆಯಲ್ಲಿ ಅವರ NarendraModi ಅವರ ಧ್ವನಿಯಲ್ಲಿ ಆ ಭಾಷಣ. ಕರ್ನಾಟಕಕ್ಕೆ ಬಂದರೆ ಕನ್ನಡದಲ್ಲಿ, ಮಹಾರಾಷ್ಟ್ರಕ್ಕೆ ಹೋದರೆ ಮರಾಠಿಯಲ್ಲಿ, ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಉಳಿದ ಎಲ್ಲ ರಾಜಕಾರಣಿಗಳು ಹೇಗೆ NarendraModi ಅವ್ರನ್ನ ಇಳಿಸ್ಬೇಕು ಅಂತ ನೋಡಿದರೆ, NarendraModi ತಂತ್ರಜ್ಞಾನ ಬಳಸಿಕೊಂಡು ಭಾರತ ದೇಶವನ್ನು ಹೇಗೆ ಮುಂದೆ ತಗೊಂಡು ಹೋಗಬೇಕು ಅನ್ನುವುದನ್ನು ಕುರಿತು ಆಲೋಚನೆ ಮಾಡ್ತಾರೆ. ತಮಗೆ ವಿಷಯ ಗೊತ್ತಿರಲಿ ಅಂತ Kashi ಯ ಈ ತಮಿಳು ಸಂಗಮಂ ಸಭೆಯ ಬಗ್ಗೆ ಮಾತಾಡಿದೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ನಾವು ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.